ಎರಡು ಶಾಸಕರು ಅಷ್ಟೇ ಬಂದು 5-6 ತಿಂಗಳಲ್ಲಿ ಕೋಟ್ಯಾಂತರ ರೂಪಾಯಿಯನ್ನು ತಂದು ಹಳ್ಳಿ ಹಳ್ಳಿಯಲ್ಲಿ ಕೆಲಸ ಮಾಡೋದೇ ಅಲ್ಲದೆ ಪ್ರತಿ ಪಂಚಾಯತಿಯಲ್ಲಿ ಭೇಟಿ ಕೊಡ್ತಾ ಇದ್ದಾರೆ. ಇಂಥ ಒಂದು MLA ನಮಗೆ ಸಿಕ್ಕಿರೋದು ನಮ್ಮ ಪೂರ್ವ ಪುಣ್ಯ, ನಮ್ಮ ಹುತಾತ್ಮರ ಒಂದು ಆಶೀರ್ವಾದದಿಂದ ಬಂದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಗ್ಯಾರಂಟಿ ಯೋಜನೆಯಿಂದ ಫಲಾನುಭವಿಗಳಿಗೆ ಭಾಳ ಪ್ರಯೋಜನ ಆಗಿದೆ. ತುಂಬ ಕುಟುಂಬಗಳಿಗೆ ಅವರಿಗೆ 2,000 ರೂಪಾಯಿ ಬರುವುದಲ್ಲದೆ ಅಕ್ಕಿ ಎಲ್ಲ ಸಿಕ್ಕುವುದರಿಂದ ಬಡತನ ಸ್ವಲ್ಪ ನಿವಾರಣೆ ಆಗ್ತದೆ.
ಪ್ರಿಯ ವೀಕ್ಷಕರೇ, ಕೊಡಗು ಜಿಲ್ಲಾ DCC ಅಧ್ಯಕ್ಷರಾಗಿ ಹಲವು ವರ್ಷಗಳಿಂದ ಸಕ್ರಿಯ ಪಕ್ಷದ ಕಾರ್ಯಕರ್ತನಾಗಿ ಇವತ್ತು ದೊಡ್ಡ ಹುದ್ದೆಯನ್ನು ಹೊಂದೋದು ಮೂಲಕ ಹಿರಿಯ ಕಾಂಗ್ರೆಸ್ಸಿನಾಗಿ ನಮ್ಮೊಟ್ಟಿಗಿದ್ದಾರೆ PK ಪೊನ್ನಪ್ಪನವರು. ಪೆಮ್ಮಂಡ ಪೊನ್ನಪ್ಪ ಇವತ್ತು ಕಾಂಗ್ರೆಸ್ ಪಕ್ಷದ ಸಕ್ರಿಯ ರಾಜಕೀಯ ಮುಖಂಡರಾಗಿದ್ದಾರೆ. ಈ ಒಂದು ಕೊಡಗು ಧ್ವನಿ ವಿಶೇಷ ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತ ಮಾಡ್ತಾ ಇದ್ದೀವಿ. ತಮಗೆ ಕಾರ್ಯಕ್ರಮದ ಸ್ವಾಗತವನ್ನು ಕೋರ್ತಾ ಇದ್ದೇವೆ ಸರ್. ಸರ್, ತಾವು ಹಿರಿಯ ರಾಜಕಾರಣಿಯಾಗಿ ಪ್ರಸ್ತುತ ಲೋಕಸಭಾ ಚುನಾವಣೆ ಎದುರಾಗಿದೆ ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಂತ?
ಈ ಲೋಕಸಭಾ ಚುನಾವಣೆ ಬಡವ ಬಲ್ಲಿದರ ಮಧ್ಯದಲ್ಲಿ ಹೋರಾಟ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ವಿಷಯ ಇಷ್ಟೇ, ಇವಾಗ ನಮ್ಮ ಅಭ್ಯರ್ಥಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಲಕ್ಷ್ಮಣಗೌಡ ಅವರು ಸಾಮಾನ್ಯವಾಗಿ ನಮ್ಮೊಡನೆ ಬೆರೆತುಕೊಂಡು ಅವರು ಇಂಜಿನಿಯರು ಆಗಿ ನಮ್ಮ ಪಕ್ಷದ ವಕ್ತಾರರಾಗಿ ಹಲವು ವರ್ಷದಿಂದ ಸೇವೆ ಸಲ್ಲಿಸಿರ್ತಾರೆ. ಜೊತೆಗೆ ಕೈಗೆ ಎಟುಕುವ ಹಾಗೆ ಸಿಗ್ತಾರೆ. ಅಂಥ ಪರಿಸ್ಥಿತಿಯಲ್ಲಿ ನಾನೀಗ ಒಂದು ಹಿರೀಕನಾಗಿ ಹಲವಾರು ಕಲನಿಗೂ ಜನರನ್ನು ಮಿಳಿತ ನೋಡುವಾಗ ನಮಗೆ ಒಂದು ಸಾಮಾನ್ಯ ಮನುಷ್ಯನು, ಸಾಮಾನ್ಯವಾದ ಮನುಷ್ಯ ನಮಗೆ ಬೇಕು ಲೋಕಸಭೆಗೆ ಅಂತ ಹೇಳ್ತಕ್ಕಂಥ ಮನೋಭಾವನೆ ಸಾಮಾನ್ಯ ಜನರಲ್ಲಿ ಇದೆ. ಅದಕ್ಕಾಗಿ ಅವರಿಗೆ ಭವಿಷ್ಯತ್ತು ಇದೆ ಅಂತ ಹೇಳಲಿಕ್ಕೆ ನಾನು ತಯಾರಾಗಿದ್ದೇನೆ.
ಸರ್, ಕ್ಷೇತ್ರದಲ್ಲಿ 2 ಶಾಸಕರು ಇವತ್ತು ನಿಮ್ಮ ಪಕ್ಷದ ಪರವಾಗಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈ ಚುನಾವಣೆಯಲ್ಲಿ ನಿಮಗೆ ಇದು ಅನುಕೂಲಕರ ಆಗುತ್ತಂತ?
ಖಂಡಿತ ಆಗ್ತದೆ. ನಮ್ಮ ಎರಡು ಶಾಸಕರು ಅಷ್ಟೇ, ಪೊನ್ನಣ್ಣನವರು ಅಷ್ಟೇ, ಅಲ್ಲಿ ಮಂತನಗೌಡರು ಅಷ್ಟೇ. ಅವರು ನಮ್ಮ ಅವರು ಒಂದು ಯುವಕರಾಗಿ ಎಲ್ಲ ಕಡೆ ಅವರು ಸುತ್ತಾಡ್ತಾ ಇವಾಗಲೇ ಬಂದು 5-6 ತಿಂಗಳಲ್ಲಿ ಕೋಟ್ಯಾಂತರ ರೂಪಾಯಿಯನ್ನು ತಂದು ಹಳ್ಳಿ ಹಳ್ಳಿಯಲ್ಲಿ ಕೆಲಸ ಮಾಡೋದೇ ಅಲ್ಲದೆ ಪ್ರತಿ ಪಂಚಾಯತಿಯಲ್ಲಿ ಭೇಟಿ ಕೊಡ್ತಾ ಇದ್ದಾರೆ. ಇಂಥ ಒಂದು MLA ನಮಗೆ ಸಿಕ್ಕಿರೋದು ನಮ್ಮ ಪೂರ್ವ ಪುಣ್ಯ, ನಮ್ಮ ಹುತಾತ್ಮರ ಒಂದು ಆಶೀರ್ವಾದದಿಂದ ಬಂದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಸರ್, ತಾವು ಹಿರಿಯ ರಾಜಕಾರಣಿಯಾಗಿ ಸಾಕಷ್ಟು ರಾಜಕೀಯ ಏಳುಬೀಳುಗಳನ್ನು ನೋಡಿದ್ರಿ. ಕಳೆದ 20 ವರ್ಷಗಳಿಂದ ನಿಮಗೆ ಅಧಿಕಾರನೇ ಇರಲಿಲ್ಲ.
ಹೌದು.
ಈ ಬಾರಿ ಅಧಿಕಾರ ಬಂದಿದೆ. ಈ ಸಂದರ್ಭದಲ್ಲಿ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಜನರಿಗೆ ನಮ್ಮ ಈ ಕಾಂಗ್ರೆಸ್ಸಿನ ಧ್ಯೇಯ ಧೋರಣೆಯನ್ನು ನಮ್ಮ ಈಗ ಕಾಂಗ್ರೆಸ್ ಗೌರ್ಮೆಂಟು, ಸಿದ್ದರಾಮಯ್ಯ ಗೌರ್ಮೆಂಟು ನಮ್ಮ ಗರೀಬರಿಗೆ ಹಾಗೂ ಹಿಂದುಳಿದ ಪಂಗಡದವರಿಗೆ, ಅಲ್ಪ ಪ್ರತಿ ಎಲ್ಲ ಜನಾಂಗಕ್ಕೂ ಸಮಾನವಾಗಿ ಅವರು ಕಾರ್ಯ ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಸರ್, ಈಗ ನಿಮಗೆ ಗ್ಯಾರಂಟಿ ಯೋಜನೆ ಭಾಳಷ್ಟು ಜನಪ್ರಿಯ ಆಗಿದೆ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಗ್ಯಾರಂಟಿ ಯೋಜನೆಯಿಂದ ಫಲಾನುಭವಿಗಳಿಗೆ ಭಾಳ ಪ್ರಯೋಜನ ಆಗಿದೆ. ತುಂಬ ಕುಟುಂಬಗಳಿಗೆ ಅವರಿಗೆ 2,000 ರೂಪಾಯಿ ಬರುವುದಲ್ಲದೆ ಅಕ್ಕಿ ಅವರಿಗೆ ಎಲ್ಲ ಸಿಕ್ಕುವುದರಿಂದ ಬಡತನ ಸ್ವಲ್ಪ ನಿವಾರಣೆ ಆಗ್ತಾಯಿದೆ. ಅದರಿಂದ ಅವರಿಗೆ ಕಾಂಗ್ರೆಸ್ಸಿನ ಮೇಲೆ ಒಲವು ಇದೆ ಅಂತ ನನ್ನ ಭಾವನೆ.
ಸರ್, ಈ ಬಾರಿ ಚುನಾವಣೆಯಲ್ಲಿ ಯಾವ ರೀತಿ ಕ್ಯಾಂಪೇನ್ಗಳಾಗ್ತಿದೆ? ತಾವೊಬ್ಬರು ಹಿರಿಯ ಮುಖಂಡರಾಗಿ ಕ್ಷೇತ್ರದ ಉದ್ದಗಲಕ್ಕೂ ಶಾಸಕರೊಟ್ಟಿಗೆ ಅಲ್ಲೆಲ್ಲ ನೀವು ಕಾಣಿಸ್ಕೊಳ್ತಿದ್ದೀರಿ. ಚುನಾವಣೆ ಪ್ರಕ್ರಿಯೆಗಳು ಯಾವ ರೀತಿ ನಡೀತಾ ಇದೆ ಸರ್? ಯಾವ ರೀತಿಯಲ್ಲಿ ಜನರನ್ನ ಮನ ಮುಟ್ತಾ ಇದ್ದೀರಿ ಅಂತೇಳಿ?
ಈಗ ಕಾಂಗ್ರೆಸ್ಸಿನ ಕಾಂಗ್ರೆಸ್ಸಿನಲ್ಲಿ ಮೊದಲಿನಿಂದಲೂ ಅಷ್ಟೇ ಅಲ್ಲಿ ಅಲ್ಲಿ ಝೋನಲ್ ಆಗಿಯೂ ಮತ್ತು ಝೋನಲ್ ಆಗಿ ಅಲ್ಲಿ ಮುಖಂಡರು ಇರ್ತಾರೆ. ಅವರಿಗೆ ಜವಾಬ್ದಾರಿಕೆ ಕೊಟ್ಟಿದ್ದೀವಿ. ಆ ಜವಾಬ್ದಾರಿಕೆ ಪ್ರಕಾರ ಅಲ್ಲಿ ಅಲ್ಲಿ ಗುಂಪು ಸೇರಿಕೊಂಡು ಅಲ್ಲಿ ಜನರನ್ನು ಮೆಳ್ತನಾಗಿ ಕಾಂಗ್ರೆಸ್ಸಿನ ವಿಚಾರವಾಗಿ ಮಾತಾಡ್ತಾ ಹೋಗ್ತಾ ತಮ್ಮ ಕಾರ್ಯವನ್ನು ಮೊದಲು ಹೇಗೆ ನಾವು ನಡೆಸ್ತಿದ್ದೆವು, ಹಿರಿಯರಾಗಿ ನಡೆಸ್ತಿದ್ದೆವು, ತದೇ ರೀತಿಯಲ್ಲಿ ಈಗಿನ ಯುವಕರು ಮಾಡ್ತಾ ಇದ್ದಾರೆ. ಭಾಳ ಹುರುಪಿನಿಂದ ಈಗಿನ ಯುವಕರು ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಸರ್, ಈಗ ರಾಜಮನೆತನ ಹಾಗೂ ಸಾಮಾನ್ಯ ಕಾರ್ಯಕರ್ತರ ನಡುವೆ ಲೋಕಸಭಾ ಚುನಾವಣೆಯಲ್ಲಿ ಹಣಾಹಣಿ ನಡೀತಾ ಇದೆ. ಹಿರಿಯರಾಗಿ ಈ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ರಾಜಮನೆತನ ಅಂತ ಹೇಳೋದು ನಿರಂಕುಶ ಪ್ರಭುತ್ವ ಆಗಲೇ ಮೊದಲೇ ಆಗಿ ಹೋಗಿದೆ. ಈಗ ರಾಜರ ಪ್ರೀಪಲ್ಸ್ ಎಲ್ಲ ತೆಗೆದು ಈಗ ಅವರು ಪ್ರಜೆಗಳಾಗಿದ್ದಾರೆ. ಆದರೆ ಅವರ ಏನಿದ್ದರೂ ರಾಜಮನೆತನವ್ರ ಗುಣಮನದ ಬೇರೆ ಇರ್ತಾರೆ. ಸಾಮಾನ್ಯ ಜನರಿಗೆ ಅವರು ಸಿಕ್ಕುವಂಥ ಪರಿಸ್ಥಿತಿ ಕಡಿಮೆ. ಹಾಗಿರುವಾಗ ನಮ್ಮ ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಲಕ್ಷ್ಮಣಗೌಡ ಅವರು ಭಾಳ ಜನರಿಗೆ ಹತ್ತಿರದಲ್ಲಿ ಅವರು ಸಿಗ್ತಾರೆ. ಅದು ಅಲ್ಲದೆ ಅವರಿಗೆ ಇದು ರಾಜಕೀಯದ ಬಗ್ಗೆ ತುಂಬ ಅನುಭವ ಇದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಸರ್, ಈ ಹಿಂದೆ ನಡೆದ ತಕ್ಕಂಥ ಚುನಾವಣೆಗೂ ಈಗ ಪ್ರಸ್ತುತ ಒಂದು ರಾಜಕಾರಣಕ್ಕೂ ತಾವು ಹಿರಿಯರಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಈ ಮೊದಲಾದ ಚುನಾವಣೆ ಆವಾಗ ನಮ್ಮ ಇಂದಿರಾ ಗಾಂಧಿ ಕಾಲದಿಂದ ಅದು ಲೆವೆಲ್ ಅದೇ ಒಂದು ಥರದಲ್ಲಿ ಕಾಂಗ್ರೆಸ್ಸು ಬೆಂಬಲಿಸ್ತಾ ಬಂದರು. ಹಾಗೆ ಇಂದಿರಾ ಗಾಂಧಿ ಆ ಥರ ಒಂದು ಇದಾದ ಮೇಲೆ ರಾಜೀವ್ ಗಾಂಧಿ ಬಂದರು. ಅವ್ರಿಗೂ ಸಹ ಒಳ್ಳೆಯ ಒಂದು ರಾಜ್ಯಭಾರ ಕೊಡಲಿಕ್ಕೆ ಸಾಧ್ಯವಾಗಲಿಲ್ಲ. ಅಲ್ಪ ಸಮಯದಲ್ಲಿ ಈಗಿನ ಟೆಕ್ನಾಲಜಿ ನಡೀತಿರೋದೆಲ್ಲ ಆಗಿನ ರಾಜೀವ್ ಗಾಂಧಿಯವರ ಕಾಲದಲ್ಲಿ ಅದು ಬಿತ್ತಿದಂಥ ಬೀಜ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈಗ ಟೆಕ್ನಾಲಜಿ ಮುಂದುವರಿತಾ ಉಂಟು. ಆದ್ದರಿಂದ ಈಗಿನ ಕಾಲದಲ್ಲಿ ಸ್ವಲ್ಪ ಬದಲಾವಣೆ, ಈ ಥರದ ಬದಲಾವಣೆ ಇದೆ ಅಂತ ಹೇಳಿದ್ರೆ ಟೆಕ್ನಾಲಜಿ ಆಗಿದೆ. ಈಗ ವಿದ್ಯಾಭ್ಯಾಸ, ಈಗ ಒಂದು ಹೇಳಬೇಕಾದ್ರೆ ಇಂದಿರಾ ಗಾಂಧಿ ಕಾಲದಲ್ಲಿ ಪ್ರವಾಹ ಪರಿಸ್ಥಿತಿ ತೆಗೆದು ನಮ್ಮ ನ್ಯಾಷನಲ್ ಆದ ಸಂದರ್ಭದಲ್ಲಿ ಈಗಿನ ಕಾಂಗ್ರೆಸ್ಸಿಂದ ಎಷ್ಟೋ ಬಡ ಬಗ್ಗರ ಮಕ್ಕಳು ಇವಾಗ ಡಾಕ್ಟ್ರಾಗಿ, ಇಂಜಿನಿಯರ್ ಆಗಿ ವಿದ್ಯಾಭ್ಯಾಸದಲ್ಲಿ ಮುಂದುವರೆದಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಸರ್, ಈಗ ಈ ಒಂದು ಸಂದರ್ಭದಲ್ಲಿ ಹಿರಿಯರಾಗಿ ಈ ಚುನಾವಣೆಗೆ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಿ?
ಈ ಸಂದೇಶ ಅಂತ ಹೇಳಿದ್ರೆ, ಈಗ ನಾನು ಹಿರಿಯರಾಗಿ ಕಾಂಗ್ರೆಸ್ಸಿನ ಧ್ಯೇಯ ಧೋರಣೆಗೆ ಅನುಗುಣವಾಗಿ ನಮ್ಮ ಭಾರತ ದೇಶಕ್ಕೆ, ಈ ಭಾರತ ದೇಶದಲ್ಲಿ ಒಂದು ಮಹಾತ್ಮ ಗಾಂಧಿಯ ಒಂದು ಶಾಂತ ರೀತಿಯನ್ನು ತರಬೇಕಾದರೆ ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಬರಬೇಕು ಅಂತ ಹೇಳ್ಕೊಂಡು ನನ್ನ ಸಂದೇಶ.
ಸರ್, ಈಗ ನಿಮ್ಮ ಪಕ್ಷದಲ್ಲಿ ಕೆಲವರಿಗೆ ಸ್ಥಾನಮಾನಗಳು ಸಿಗಲಿಲ್ಲ, ಹಾಗಾಗಿ ಪಕ್ಷ ಬಿಡೋಂಥದ್ದು ಇಂಥದ್ದು ಮತ್ತು ಭರವಸೆಗಳನ್ನ ಅವ್ರಿಗೆ ಕೊಟ್ಟ ಭರವಸೆನ ಈಡೇರಿಸಿಲ್ಲ ಅಂತೇಳಿ ಒಂದು ಕಡೆ ಕೂಗು ಬರ್ತಾ ಇದೆ ಸರ್. ಅಂಥವ್ರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಿ?
ಅದು ಅವರವರ ಮನಸ್ಥಿತಿಯಲ್ಲಿ ಹೋಗ್ತದೆ. ಯಾಕೆ ಅಂತ ಹೇಳಿದ್ರೆ, ಈಗ ಸಾಧಾರಣ ಜನರಿಗೆ ನನಗೇನಾದರೂ ಒಂದು ಹುದ್ದೆ ಬೇಕು ಅಥವಾ ನನಗೇನೋ ಒಂದು ಅವಕಾಶ ಬೇಕು ಅಂತ ಹೇಳಿಕೊಂಡು ಕಾಂಗ್ರೆಸ್ಸಲ್ಲಿ ಇರೋರು ಇರ್ತಾರೆ. ಅಂಥವ್ರನ್ನ ಏನೂ ಮಾಡಲಿಕ್ಕಾಗೋದಿಲ್ಲ. ಆದರೆ ಮನಸ್ಸಲ್ಲಿ ಅಧಿಕಾರ ಇರಲಿ ಇಲ್ಲದಿರಲಿ, ನಾವು ಕಾಂಗ್ರೆಸ್ ಅಂತ ಹೇಳ್ತಕ್ಕಂಥ ಒಂದು ಮನೋಭಾವನೆ ಇರುವವರಿಗೆ ಈ ಆಸೆ ಆಕಾಂಕ್ಷೆ ಏನು ಇರೋದಿಲ್ಲ ಅಂತ ಹೇಳ್ತೀನಿ.
ಸರ್, ಅಂತಿಮವಾಗಿ ತಾವು ಚುನಾವಣಾ ಈ ಸಂದರ್ಭದಲ್ಲಿ ಜನರಿಗೆ ಯಾವ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಿ ಸರ್?
ಜನರಿಗೆ ಸಂದೇಶ, ಕಾಂಗ್ರೆಸ್ಸಿನಲ್ಲಿ ನಾವು ಕಾಂಗ್ರೆಸ್ಸಿನ ಒಂದು ನಮ್ಮ ಪಕ್ಷವನ್ನು ಗೆಲ್ಲಿಸಬೇಕು, ಪ್ರಜೆಗಳಿಗೆ ಒಳ್ಳೆಯದಾಗಬೇಕು, ಬಡವ ಬಲ್ಲಿದ ಅಂತ ಭೇದವಿಲ್ಲದಂತೆ ನಾವೆಲ್ಲ ಈ ಭಾರತ ದೇಶದಲ್ಲಿ ಬಾಳೋಣ ಅಂತ ಹೇಳ್ತಕ್ಕಂಥ ಸಂದೇಶವನ್ನು ಕೊಡ್ತಾ ಇದ್ದೀನಿ.
ಪ್ರಿಯ ವೀಕ್ಷಕರೇ, ಪಿ.ಕೆ. ಪೊನ್ನಪ್ಪನವರು ಹಲವು ದಶಕಗಳಿಂದ ಸಕ್ರಿಯ ರಾಜಕಾರಣದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಈ ಒಂದು ಸುಸಂದರ್ಭದಲ್ಲಿ ಹಲವು ಸಂದೇಶಗಳನ್ನು ಜನತೆ ಕೊಟ್ಟಿದ್ದಾರೆ. ಕಾರ್ಯಕ್ರಮಕ್ಕೆ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.